ಹಾಯ್ ಹಲೋ ನಮಸ್ಕಾರ welcome back to our YouTube channel RK Vlogs Kannada ನಾವಿವತ್ತು ಮಾಗಡಿ ರೋಡು ಅದ್ವೈತ್ ಕಿಯಾ ಶೋರೂಮ್ ಹತ್ರ ಇದ್ದೀವಿ ಯಾಕೆಂದರೆ ಕಿಯಾ ಕೆರೆನ್ಸ್ ಕ್ಲಾವಿಸ್ನ ಲಾಂಚ್ ಮಾಡಿದ್ದಾರೆ ಸೊ ಅದರಲ್ಲಿ ಏನೇನು ಚೇಂಜಸ್ ಇದೆ ಕೆರೆನ್ಸ್ಗೂ ಕ್ಲಾವಿಸ್ಗೂ ಅದರದ್ದು ಕಂಪ್ಲೀಟ್ ರಿವ್ಯೂ ತಿಳಿಸ್ಕೊಡ್ತಾ ಹೋಗ್ತೀನಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರೇ ಚಾನಲ್ ಹೊಸ್ದಾಗಿ ಬಂದಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸೊ ಓವರಾಲ್ ನಿಮಗೆ ಕಿಯಾ ಕೆರೆನ್ಸ್ಗೂ ಮತ್ತು ಕೆರೆನ್ಸ್ ಕ್ಲಾವಿಸಲ್ಲಿ ಕೆಲವೊಂದಷ್ಟು ಜನಗಳಿಗೆ ಏನಂದರೆ ಕೆರೆನ್ಸಲ್ಲಿ ಫ್ರಂಟ್ ಲುಕ್ ಸ್ವಲ್ಪ ಇಷ್ಟ ಆಗ್ತಿರಲ್ಲ ಪ್ರೀಮಿಯಮ್ನೆಸ್ ಇರ್ತಿರಲಿಲ್ಲ ಅದೆಲ್ಲ ನಿಮ್ಗೆ ಏನಾಗಿದೆ ಅಂದರೆ ಕಿಯಾದವರು ಕ್ಲಾವಿಸಲ್ಲಿ ಲಾಂಚ್ ಮಾಡಿದ್ದಾರೆ ಸೊ ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಲುಕ್ ಕಾಣಿಸ್ತಾ ಇದೆ ಅಂತ ವಿತ್ ನಿಮಗೆ ಇದರಲ್ಲಿ ಮೇಯ್ನ್ ಆಪ್ಷನ್ಸ್ ಬಂದು ನಿಮಗೆ three types of engines options ಬರುತ್ತೆ ಸೊ ಫಸ್ಟ್ ಆಪ್ಷನ್ಸ್ ಬಂದು ನಿಮಗೆ one point five litres of one point five litre diesel engine diesel one point five litre petrol ಮತ್ತು ಡೀಸೆಲ್ ಇಂಜಿನ್ ಎರಡೂ ಬರುತ್ತೆ ಸೊ ಅದರಲ್ಲಿ ನಿಮಗೆ ನಾರ್ಮಲ್ ಪೆಟ್ರೋಲ್ ಬಂದು four thousand four hundred ninety seven CC engine ಬರುತ್ತೆ ವಿತ್ ನಿಮಗೆ ಮ್ಯಾಕ್ಸಿಮಮ್ ಪವರ್ ಬಂದು hundred and fifteen PS power ಬರುತ್ತೆ hundred and forty four NM torque ಬರುತ್ತೆ ಇದರಲ್ಲಿ ನಿಮಗೆ ನಾರ್ಮಲ್ ಟರ್ಬೋ ಪೆಟ್ರೋಲ್ಗೆ ಹೋಗ್ತೀವಿ ಅಂದರೆ one four eight two CC engine ಬರುತ್ತೆ ವಿತ್ ನಿಮಗೆ ಮ್ಯಾಕ್ಸಿಮಮ್ ಪವರ್ ಬಂದು hundred and sixty PS power ಬರುತ್ತೆ ವಿತ್ ನಿಮಗೆ two hundred and fifty three NM torque ಬರುತ್ತೆ ಇದರಲ್ಲಿ ನೀವು ಡೀಸೆಲ್ ಇಂಜಿನ್ಗೆ ಹೋಗ್ತೀನಿ ಅಂದರೆ hundred and one four nine seven in CC engine ಬರುತ್ತೆ hundred and sixty PS power ಬರುತ್ತೆ ವಿತ್ ನಿಮಗೆ two hundred and fifty NM torque ಬರುತ್ತೆ ಓವರಾಲ್ ನಿಮಗೆ ಫ್ರಂಟ್ ಲುಕ್ ನೋಡೋದಾದ್ರೆ ಕಿಯಾ ಲೋಗೋ ಕೊಟ್ಟಿದ್ದಾರೆ ವಿತ್ ನಿಮಗೆ ಒಂದು L E D D R else ಬರುತ್ತೆ so with connected D R else ಕೂಡ ಕೊಟ್ಟಿದ್ದಾರೆ ಹಾಗೆ star map L E D headlamps ಬರುತ್ತೆ ವಿತ್ ನಿಮಗೆ ಎಲ್ ಇ ಡಿ ಹೆಡ್ಲ್ಯಾಂಪ್ಸ್ಗಳ ಜೊತೆಗೆ ಇಂಡಿಕೇಟರ್ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ ಸೊ ನೋಡ್ತಾ ಇರ್ಬೋದು ವಿತ್ ನಿಮಗೆ ಫ್ರಂಟಲ್ಲಿ ಬರೋದಾದ್ರೆ ನಿಮಗೆ ಫೋರ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ ವಿತ್ ನಿಮಗೆ ಲೆವೆಲ್ ಟು ಎಡಾಸ್ ಬರುತ್ತೆ ಸೊ ನೋಡ್ತಾ ಇರ್ಬೋದು ರೇಡಾರ್ನ ಸೆನ್ಸರ್ನ ನಿಮಗೆ ಎರಡು ಸೆನ್ಸರ್ ಕೊಟ್ಟಿದ್ದಾರೆ ಸೊ ವಿತ್ ನಿಮಗೆ ಸೆಂಟ್ರಲ್ ಕೊಟ್ಟಿಲ್ಲ ಸೊ ಎರಡು ಕೊಟ್ಟಿದ್ದಾರೆ ವಿತ್ ನಿಮಗೆ ಕ್ಯಾಮ್ರಾ ಪ್ಲೇಸ್ಮೆಂಟ್ ಕೂಡ ನೋಡ್ತಾ ಇರ್ಬೋದು ಫ್ರಂಟಲ್ಲಿ ವಿಂಡ್ಸ್ ವೈಸರಲ್ಲಿ ವಿಂಡಲ್ಲಿ ಇದಾಗಿ ಸ್ಕ್ರೀನಲ್ಲಿ ಇದಾಗಿದೆ ಸೊ ವಿತ್ ನಿಮಗೆ ಫ್ರಂಟಲ್ಲಿ three sixty degree camera integrate ಆಗಿರೋದ್ರಿಂದ ಫ್ರಂಟ್ ಕ್ಯಾಮ್ರಾ ಕೂಡ ಬರುತ್ತೆ ವಿತ್ ನಿಮಗೆ ಫ್ರಂಟು ನೋಡ್ತಾ ಇರ್ಬೋದು ಬಂಪರಲ್ಲಿ ತ್ರೀ ಟ್ರೈ ಕಲರ್ ಬಂಪರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸೊ ವಿತ್ ಪೇಂಟೆಡ್ ಬಂಪರು ಹಾಗೆ ಮೋಲ್ಡೆಡು ವಿತ್ ನಿಮಗೆ ಕ್ರೋಮಿಯಂ ಟಚ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸೊ ಓವರಾಲ್ ನಿಮಗೆ ಫ್ರಂಟ್ ಲುಕ್ ಈ ರೀತಿ ಬರುತ್ತೆ ಹಾಗೆ ನಿಮಗೆ ಸೈಡ್ ಲುಕ್ ಬರೋದಾದ್ರೆ ನೋಡ್ತಾ ಇರ್ಬೋದು ಸೈಡ್ ಲುಕ್ಕಲ್ಲಿ ನಿಮಗೆ ಕ್ರಿಸ್ಟಲ್ ಕಟ್ ಅಲಾಯ್ ವೀಲ್ ಬರುತ್ತೆ so dual colour black with silver colour ಬರುತ್ತೆ ಸೊ ಟೈರ್ ಸೈಜ್ ನೋಡಿದ್ರೆ two hundred and fifteen by fifty five by seventeen inch ಬರುತ್ತೆ ಸೊ ಇದರಲ್ಲಿ ಇನ್ನೊಂದು ಏನಂದರೆ ನಿಮಗೆ ನಾಲ್ಕು ವೀಲ್ಗೂ ಡಿಸ್ಕ್ ಬ್ರೇಕ್ ಬರುತ್ತೆ ಅದೊಂದು ಫೀಚರ್ಸು ವಿತ್ ನಿಮಗೆ ಕ್ಲ್ಯಾಡಿಂಗ್ ಕೂಡ ಫುಲ್ಲು ಬ್ಲ್ಯಾಕ್ ಕಲರ್ ಬರುತ್ತೆ ನೋಡ್ತಾ ಇರ್ಬೋದು ಸೆಂಟ್ರಲ್ ನಿಮಗೆ ವಿತ್ ಸಿಲ್ವರ್ ಟಚ್ ಕೂಡ ಕೊಟ್ಟಿದ್ದಾರೆ ಸೊ ಓ ಆರ್ ವಿ ಎಮ್ ಬರೋದಾದ್ರೆ ನೀವು ನೋಡ್ತಾ ಇರ್ಬೋದು ವಿತ್ ಇಂಡಿಕೇಟರ್ ಕೂಡ ಇಂಟಿಗ್ರೇಟ್ ಆಗಿದೆ ಹಾಗೆ ಕ್ಯಾಮ್ರಾ ಕೂಡ ಓ ಆರ್ ವಿ ಎಮ್ ಅಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಬಾಡಿ ಕಲರ್ ಪೇಂಟೆಡ್ ಬರುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದ್ರೆ ಇದರಲ್ಲಿ ನಿಮಗೆ ಒಂದು ಎಮ್ ಪಿ ವಿ ಆಗಿರೋದ್ರಿಂದ ಆಗಿರೋದ್ರೂ one ninety five M M ground clearance ಕೊಟ್ಟಿದ್ದಾರೆ. ಸೊ ಇದು ನಮಗೆ ಜಾಸ್ತಿ ಏನಂದರೆ ನಿಮಗೆ ಹೊರಗಡೆ ಯೂಸ್ಗೆ, ಸಿಟಿ ಯೂಸ್ಗೂ ಅಷ್ಟೇ ತುಂಬ ಎನ್ಹಾನ್ಸ್ ಆಗುತ್ತೆ. ಸೊ ಓವರಾಲ್ ನಿಮಗೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು forty five litres of fuel tank capacity ಬರುತ್ತೆ. ವಿತ್ ನಿಮಗೆ ಇಲ್ಲಿ ಇನ್ನೊಂದೇನು ಅಡಿ ಅಡಿಷ್ನಲ್ ಅಂದರೆ ರೂಫ್ ರೈಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಪೆನಾರಮಿಕ್ ಸನ್ ರೂಫ್ ಕೂಡ ಇದೆ. ಸೊ ಅದಕ್ಕೋಸ್ಕರ ನಿಮ್ಗೆ ರೂಫ್ ರೈಲ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಸೊ ಸನ್ ರೂಫ್ನ ನೀವು ಒಳಗಡೆ ತೋರಿಸ್ತೀನಿ. ವಿತ್ ನಿಮಗೆ ರಿಯರ್ ಸೈಡ್ ಬರೋದಾರೆ high mount stop lamp with spoiler ಜೊತೆಗೆ, ಹಾಗೆ ಶಾರ್ಕ್ ಫಿನ್ ಆ್ಯಂಟನ ವಿತ್ ನಿಮಗೆ ಡಿಫಾಗರು, ಹಾಗೆ ನಿಮಗೆ ವೈಪರ್ ಕೂಡ ಕೊಟ್ಟಿದ್ದಾರೆ. ವಿತ್ ನಿಮಗೆ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಜೊತೆಗೆ ಟೈಲ್ ಲ್ಯಾಂಪ್ ಜೊತೆಗೆ ಇಂಡಿಕೇಟರ್ ಕೂಡ ಇಲ್ಲೇ ಇಂಟಿಗ್ರೇಟ್ ಆಗಿದೆ. ಹಾಗೆ ರಿವರ್ಸ್ ಲ್ಯಾಂಪ್ ಕೂಡ ನೀವು ನೋಡ್ತಾ ಇರ್ಬೋದು. ರಿವರ್ಸ್ ಲ್ಯಾಂಪ್ನ ಯೂನಿಕ್ ಆಗಿ ನಿಮ್ಗೆ ಏನು ಮಾಡಿದ್ದಾರೆ, ಇಲ್ಲಿ ಬಂಪರಲ್ಲಿ ಕೊಟ್ಟಿದ್ದಾರೆ. ಸೊ ಬಂಪರು ನೋಡ್ತಾ ಇರ್ಬೋದು, ನಿಮಗೆ ಏನು ಫ್ರಂಟಲ್ಲಿ ಏನು ಕೊಟ್ಟಿದ್ದಾರಲ್ಲ, ಸೊ ಕ್ರೋಮಿಯಂ ಫಿನಿಶ್ ಜೊತೆಗೆ ಬ್ಲ್ಯಾಕ್ ಕಲರ್ ಬಂಪರು, ಸೊ ಅದೇ ಅದೇ ರೀತಿ ಬರುತ್ತೆ ನಿಮ್ಗೆ. ವಿತ್ ನಾಲ್ಕು ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ರಿಯರಲ್ಲಿ ಕೊಟ್ಟಿದ್ದಾರೆ. ಸೊ ಓವರಾಲ್ ಬೂಟ್ ಸ್ಪೇಸ್ ನೋಡಿದ್ರೆ ನೀವು ಬೂಟ್ ಸ್ಪೇಸಲ್ಲಿ ನಿಮಗೆ two hundred and sixteen litres of boot space ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ಫಿಫ್ಟಿ ಫಿಫ್ಟಿ ರಿಯರ್ಸ್ ಲಾಸ್ಟು ಇದು ಬಂದು ನಿಮಗೆ ಫಿಫ್ಟಿ ಫಿಫ್ಟಿ ಸ್ಪ್ಲಿಟ್ ಬರುತ್ತೆ. ವಿತ್ ನಿಮಗೆ ರಿಕ್ಲೈನರ್ ಕೂಡ ಆಗುತ್ತೆ. ಲಾಸ್ಟ್ ರೋ ಏನಿದೆ, ತರ್ಡ್ ರೋ, ನಿಮಗೆ ಅದು ರಿಕ್ಲೈನರ್ ಆಗುತ್ತೆ. ವಿತ್ ನಿಮಗೆ ಈ ಇಬ್ಬರು ಪ್ಯಾಸೆಂಜರ್ಸ್ಗೆ ಹೆಡ್ ರೆಸ್ಟ್ ಕೂಡ ಬರುತ್ತೆ. ಇದು ನಿಮಗೆ boot space two hundred and sixteen litres of boot space ಬರುತ್ತೆ. ನಿಮಗೆ ಇಲ್ಲಿ ಒಂದಷ್ಟು ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ವಿತ್ ನಿಮಗೆ ಸ್ಪೇರ್ಗೆ ವೀಲ್ಗೆ ಏನಾನ ಅಲ್ಲೇ ಅಟ್ಯಾಚ್ಮೆಂಟ್ಗೆ ನಿಮಗೆ ಇಲ್ಲಿ ಟಚ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ರಿಮೂವ್ ಮಾಡ್ಬಿಟ್ಟು ಸ್ಪೇರ್ ವೀಲ್ನ ರಿಮೂವ್ ಮಾಡ್ಕೋಬೋದು. ವಿತ್ ನಿಮಗೆ ಇಲ್ಲಿ ಸ್ಪೀಕರ್ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ. ಸೊ ನೋಡ್ತಾ ಇರ್ಬೋದು. ಹಾಗೆ ರಿಯರಲ್ಲಿ ನೀವು ನೋಡೋದಾದ್ರೆ ಕೆರೆನ್ಸ್ ಕ್ಲಾವಿಸ್ ಅನ್ನೋದು ಲೋಗೋ ಕೂಡ ಬರುತ್ತೆ. ವಿತ್ ನಿಮಗೆ ರೀ ರಿಯರ್ ಕಿಯರ್ದು ಬರುತ್ತೆ. ವಿತ್ ಇದು ಸೆವೆನ್ ಟ್ವೆಲ್ ಕ್ಲಚ್ ಟ್ರಾನ್ಸ್ಮಿಷನ್ ಆಗಿರೋದನ್ನು ಆಟೋಮೆಟಿಕ್ ಆಗಿರೋದ್ರಿಂದ ಅದ್ರ ಪ್ಲೇಸ್ಮೆಂಟ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ರಿಯರ್ಸ್ ರಿವರ್ಸ್ ಕ್ಯಾಮ್ರಾ ಕೂಡ ಇಲ್ಲೇ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಓವರಾಲ್. ಸೊ ನೀವು ಕಿಯಾದು ಫ ಕೀ ಫಾಬ್ ನೋಡ್ತಾ ಇರ್ಬೋದು. ಇದು ನಾರ್ಮಲ್ ಕಾಮನ್ ಆಗಿಬಿಟ್ಟಿದೆ ಎಲ್ಲ ಕಿಯಾ ಗಾಡಿಗಳಿಗೆ. ಲಾಕು, ಅನ್ಲಾಕು, ಇದು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಗಾಡಿ ಆನ್ ಆಗುತ್ತೆ. ವಿತ್ ನಿಮಗೆ ಬೂಟ್ ಓಪನ್ ಆಪ್ಷನ್ಸ್ ಕೂಡ, ಬಟನ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಸೊ ಫ್ರಂಟ್ ಲುಕ್ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಇದರಲ್ಲಿ ನಿಮ್ಗೆ ಇನ್ನೊಂದೇನೆಂದರೆ ಫ್ರಂಟ್ ಡ್ರೈವರ್ ಸೈಡ್ಗೆ ರಿಕ್ವೆಸ್ಟ್ ಸೆನ್ಸರ್ ಬರುತ್ತೆ. ಸೊ ಆಟೋಮೆಟಿಕ್ಕಾಗಿ ನೀವು ಟಚ್ ಮಾಡಿದ್ರೆ ಓಪನ್ ಆಗುತ್ತೆ. ವಿತ್ ಡೋರ್ ಪ್ಯಾನಲ್ ಬರೋದಾದ್ರೆ ಬಿನ್ ನಿಮ್ಗೆ ಏನಾಗುತ್ತೆ ಅಂದರೆ ಒಂಥರ ಟ್ರೈ ಕಲರಲ್ಲಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಒಂದಷ್ಟು ಡಾರ್ಕ್ ಕ್ರೋಮ್ ಟಚ್ಚು ವಿತ್ ನಿಮಗೆ ಬ್ಲೂ ಕಲರು ಹಾಗೆ ಬೀಜ್ ಕಲರ್ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಬೀಜಲ್ಲೂ ನೋಡಿ, ಫುಲ್ ಬೀಜ್ ಬಂದಿಲ್ಲ. ಸೊ ಸೆಂಟ್ರಲ್ ಬೀಜ್ ಕಲರ್ ಬಂದಿದೆ. ಮೇಲ್ಗಡೆ ಬ್ಲೂ ಮತ್ತು ಕೆಳಗಡೆ ಬ್ಲೂ ಕಲರ್ ಕೊಟ್ಟಿದ್ದಾರೆ. ಸೊ ಇನ್ಸೈಡ್ ಹ್ಯಾಂಡ್ಲು ಕೂಡ ಇದು ಪೇಂಟೆಡ್ ಫಿನಿಶಲ್ಲಿ ಬರುತ್ತೆ. ವಿತ್ ನಿಮಗೆ ಇದೊಂದು ಬ್ಲ್ಯಾಕ್ ಫಿನಿಶು. ನಿಮಗೆ ಇನ್ನೊಂದು ಏನೇನಂದ್ರೆ ಫೀಚರ್ಸು, ನಾಲ್ಕು ವಿಂಡೋನು ನಿಮ್ಗೆ auto up and down options ಬರುತ್ತೆ. So lock and unlock button, auto folding mirror options ಮತ್ತು ಮಿರರ್ ಕಂಟ್ರೋಲ್ಸ್ ಕೂಡ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮ್ಗೆ ಇಲ್ಲಿ ಲೆದರ್ ಸಾಫ್ಟ್ ಟಚ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಹಂಗೆ ಇಲ್ಲೊಂದಷ್ಟು ಸ್ಪೇಸ್ ಕೂಡ.
ನೋಡಿ, ನೀವು ಫೋನ್ ಗೀನ್ ಇಟ್ಕೊಳ್ಳೋದಾದ್ರೆ ಡ್ರೈವರ್ ಸೈಡ್ ಅದು ತುಂಬ ಸ್ಪೇಸ್ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಬಾಟಲ್ ಹೋಲ್ಡರ್ಸ್ದು ಅಷ್ಟೇ ಸ್ಪೇಸ್ ಅಂತೂ ಹ್ಯೂಜ್ ಅಂತ ಹೇಳ್ಬೋದು. ವಿತ್ ನಿಮಗೆ ಅಂಬ್ರೆಲಾ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಬೋಸ್ ಸ್ಪೀಕರ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಬೋಸ್ ಸ್ಪೀಕರು ವಿತ್ ನಿಮಗೆ ಟ್ವೀಟರ್ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ. ಸೊ ಓವರಾಲ್ ನಿಮಗೆ ಸೀಟ್ ಬರೋದಾದ್ರೆ ನಿಮ್ಗೆ ನೋಡ್ತಾ ಇರ್ಬೋದು, electrically adjustable four way four way electrical adjustable ಬರುತ್ತೆ. ಸೊ ಮ್ಯಾ ಹೈಟ್ ಅಡ್ಜಸ್ಟ್ಮೆಂಟ್ ಮಾತ್ರ ಮ್ಯಾನ್ಯಲ್ ಆಗಿ ಕೊಟ್ಟಿದ್ದಾರೆ. ಸೀಟ್ ಕಂಫರ್ಟ್ನೆಸ್ಟು ಅಷ್ಟೇ ತುಂಬ ಒಂಥರ ಸಖತ್ತಾಗಿ ಬರ್ತಾಯಿದೆ. ಸೊ ಬಕೆಟ್ ಫಿಟ್ನೆಸ್ಸಲ್ಲಿ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಬ್ಲ್ಯಾಕ್ ಆ್ಯಂಡ್ ಬೀಜ್ ಕಲರಲ್ಲಿ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಸೀಟ್ ಕಂಫರ್ಟು ತುಂಬ ಚೆನ್ನಾಗಿದೆ. ವಿತ್ ನಿಮಗೆ ಇಲ್ಲಿ engine start and stop button, ಹಾಗೆ traction control button with headlight through ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಆಪ್ಷನ್ಸ್ ಬರುತ್ತೆ. ವಿತ್ ನಿಮಗೆ ಎ ಸಿ ಕಂಟ್ರೋಲ್ಸ್ ಕೂಡ ಇಲ್ಲಿ ಇಂಟಿಗ್ರೇಟ್ ಆಗಿದೆ. ಸೊ ಓವರಾಲ್ ನಿಮಗೆ ಸ್ಟೇರಿಂಗ್ ಬರೋದಾರೆ ಸ್ಟೇರಿಂಗ್ ನೋಡ್ತಾ ಇರ್ಬೋದು, ವಿತ್ ಡ್ಯುಯಲ್ ಕಲರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ, ಬೀಜು ಮತ್ತು ಗ್ರೇ ಕಲರ್ದು. ವಿತ್ ನಿಮಗೆ ಕಿಯಾ ಲೋಗೋ ಕೂಡ ಕೊಟ್ಟಿದ್ದಾರೆ. ವಿತ್ ಏರ್ ಬ್ಯಾಗ್ ಬರುತ್ತೆ. ಹಾಗೆ ನಿಮಗೆ ಲೆಫ್ಟ್ ಸೈಡ್ ಕಂಟ್ರೋಲ್ಸ್ ಬಂದು ನಿಮಗೆ ಏನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ದು ಬರುತ್ತಲ್ಲ, ಸೊ ಅದ್ರದ್ದು ಕಂಟ್ರೋಲ್ಸ್ ಬರುತ್ತೆ. ಎಡಾಸ್ದು ಮತ್ತು ಲೈನ್ ಫೀಚರ್ಸ್ದೆಲ್ಲ ನಿಮ್ಗೆ ಆಪ್ಷನ್ಸಲ್ಲಿ ಇಲ್ಲೇ ಬರ್ತಾಯಿದೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ಆಪ್ಷನ್ಸ್ಗಳು ಇಲ್ಲೇ ಬರುತ್ತೆ. ವಿತ್ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಟ್ರಿಪ್ ಕಂಟ್ರೋಲು, ಹಾಗೆ ಏನು ಲೊಕೆ ಏನು ನ್ಯಾವಿಗೇಷನ್ ಕಂಟ್ರೋಲು, ವಿತ್ ನಿಮಗೆ driver to display tyre pressure monitoring system ಎಲ್ಲ ಇಲ್ಲೇ ಬರುತ್ತೆ. ಹಾಗೆ ಅಡಾಸ್ ಫೀಚರ್ಸ್ ಕೂಡ ಇಲ್ಲೇ ಬರುತ್ತೆ. ಸೊ ಮತ್ತು ನಿಮಗೆ ಇನ್ನೊಂದು ಸ್ಪೀಡೋಮೀಟ್ರದ್ದು ನಿಮಗೆ ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಸ್ಪೀಡೋಮೀಟ್ರದ್ದು ಯಾವ ರೀತಿ ಇದೆ ಅಂತ. ನಾರ್ಮಲಾಗಿ ಅನಲಾಗ್ ಮೀಟ್ರ್ ಆಗಿರೋದ್ರಿಂದ ತುಂಬ ಸಖತ್ತಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ವಿತ್ ನಿಮಗೆ ಲೆ ಇದರಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಗೆ ಬಂದರೆ ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ನಾರ್ಮಲ್ ಕಿಯಾದೇನು ಬರುತ್ತಲ್ಲ ಅದೇ ರೀತಿ ಇದೆ. ಸೊ ಮ್ಯಾಪ್ ಕನೆಕ್ಷನ್ಸು ವಿತ್ ನ್ಯಾವಿಗೇಷನ್ಸ್ದು ಹಾಗೆ ಎಫ್ ಎಮ್ಗಳ್ದೆಲ್ಲ ನಿಮ್ಗೆ ಆಪ್ಷನ್ಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ phone connectivity, phone projection contro control with voice memo, climate ಕಂಟ್ರೋಲ್ಸ್ದು, ಹಾಗೆ ವ್ಯಾಲೆಟ್ ಪಾರ್ಕಿಂಗ್ ಮೋಡು, ನೀವೇನೇನೋ ಬೇರೆಯವ್ರಿಗೆ ಪಾರ್ಕಿಂಗ್ ಕೊಡ್ತಿದ್ದೀವಿ ಅಂದಾಗ ನೀವು ಪಾಸ್ ಕೋಡ್ ಹಾಕ್ಬಿಟ್ಟು ಇದು ಮಾಡ್ಬೋದು. With quiet mode, radio, media, with Kia Kia ಕನೆಕ್ಟ್ದು ನಿಮ್ಗೆ ಇದೊಂದು ಅಡಿಷ್ನಲ್ ಫೀಚರ್ಸ್ಗಳೆಲ್ಲ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾಗೆ ನೋಟಿಫಿಕೇಷನು, ಮ್ಯಾನ್ಯಲ್ಲು, ವಿತ್ ನಿಮ್ಗೆ ಇಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ನಿಮ್ಗೆ ಯಾವ ರೀತಿ ಬೇಕೋ ನಿಮ್ಗೆ ಆ ರೀತಿ ಸೆಟ್ ಮಾಡ್ಕೋಬೋದು. ರಿವರ್ಸ್ ಬೇಕು ಅಂದರೆ ರಿವರ್ಸು, ಇಲ್ಲ ರಿವರ್ಸಲ್ಲಿ ಸಖತ್ತಾಗಿದೆ. ವಿತ್ ನಿಮಗೆ ತ್ರೀ ಡಿ ವ್ಯೂ ಕೂಡ ನೋಡ್ತಾ ಇರ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ನಿಮ್ಗೆ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ವಿತ್ ಸರೌಂಡಿಂಗ್ಸು ಅಷ್ಟೇ ನಿಮಗೆ ಆರಾಮಾಗಿ ನೋಡ್ಕೋಬೋದು. ಹಾಗೆ ನಿಮಗೆ ಎ ಸಿ ಕಂಟ್ರೋಲ್ಸ್ ಬರೋದಾರೆ ವಿತ್ ನಿಮಗೆ ನಾರ್ಮಲಾಗಿ ಎ ಸಿ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಆ ರೀತಿ ಕಂಟ್ರೋಲ್ಸ್ ಕೂಡ ಕೊಟ್ಟಿದ್ದಾರೆ. ವಿತ್ ಹಜಾರ್ಡ್ ಲೈಟ್ ಕೂಡ ಇಲ್ಲೇ ಬರುತ್ತೆ. ಹಾಗೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ನೀವು ಏನು ಸಿಸ್ಟಮ್ ಕನೆಕ್ಷನ್ ಬೇಕು ಅದು ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು. ನ್ಯಾವಿಗೇಷನ್, ಮ್ಯಾಪು, ಟ್ರ್ಯಾಕ್ ಸೀಟ್ದೆಲ್ಲ ನಿಮಗೆ ಇಲ್ಲೇ ಬಟನ್ಸ್ಗಳು ಆಪ್ಷನ್ಸ್ ಬರುತ್ತೆ. ವಿತ್ ನಿಮ್ಗೆ ಅದು ಬೇಡ ಅಂದರೆ ಎ ಸಿ ಕಂಟ್ರೋಲ್ಸ್ ಕೂಡ ಇಲ್ಲೇ ಬರುತ್ತೆ. So with span fan speed ನಿಮಗೆ, ಹಾಗೆ ವಿತ್ ನಿಮಗೆ ಇಲ್ಲಿ ಟೆಂಪ್ರೇಚರ್ ಕಂಟ್ರೋಲ್ಸ್ಗಳಿದೆಲ್ಲ ನಿಮ್ಗೆ ಇಲ್ಲೇ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ವಿತ್ ನಿಮ್ಗೆ ಇಲ್ಲಿ ಹಾಗೆ ಸೆಂಟ್ರಲ್ ಕನ್ಸೋಲ್ಸ್ ಬರೋದಾರೆ ಟ್ವೆಲ್ ವೋಲ್ಟ್ ಸಾಕೆಟ್ ಬರುತ್ತೆ. ಟೈಪ್ ಎ ಪೋರ್ಟ್ ಕೊಟ್ಟಿದ್ದಾರೆ, ವಿತ್ ಟೈಪ್ ಸಿ ಪೋರ್ಟ್ ಕೊಟ್ಟಿದ್ದಾರೆ. ಹಾಗೆ ಒಂದು ವೈರ್ಲೆಸ್ ಚಾರ್ಜರ್ ಕೂಡ ಬರುತ್ತೆ. ವಿತ್ ನಿಮ್ಗೆ ಇಲ್ಲಿ ಯುನಿಕ್ ಆಗಿ ಒಂದಷ್ಟು ಪ್ಲೇಸ್ಮೆಂಟ್ ಆಗಿದೆ. ಯಾಕಂದರೆ ಫ್ರಂಟ್ ಎರಡು ಸೀಟ್ಗೂ ಕೂಲಿಂಗ್ ಆಪ್ಷನ್ಸ್ ಬರುತ್ತೆ. ವಿತ್ ನಿಮಗೆ ಹಿಲ್ ಡಿಸೆಂಟ್ ಕಂಟ್ರೋಲು, ಹಾಗೆ auto parking brake with three sixty degree camera buttons, ಹಾಗೆ ಡ್ರೈವ್ ಮೋಡ್ದು ನಿಮಗೆ ಡ್ರೈವ್ ಮೋಡ್ ಯಾವ್ಯಾವ ರೀತಿ ಬೇಕು ಅನ್ನೋದನ್ನ ಸೊ ನೋಡ್ತಾ ಇರ್ಬೋದು. ಸ್ಪೋರ್ಟ್ ಮೋಡು, ಇಲ್ಲ ಈಕೋ ಮೋಡು, ಇಲ್ಲ ನಾರ್ಮಲ್ಲು. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಆಪ್ಷನ್ಸ್ ಬರುತ್ತೆ. ಸೊ ಪಾರ್ಕಿಂಗು, ರಿವರ್ಸು, ಈ ನಿಮಗೆ D C T dual clutch ಟ್ರಾನ್ಸ್ಮಿಷನ್ದು ನಿಮಗೆ ಆಟೋ ಟ್ರಾನ್ಸ್ಮಿಷನ್ ಗೇರ್ ಲಿವರ್ ನೋಡ್ತಾ ಇರ್ಬೋದು. ನಿಮಗೆ ಒಂಥರ ಪ್ರೀಮಿಯಂ ಗಾಡಿಗಳಲ್ಲಿ ಈ ಮರ್ಸಿಡೀಸ್ ಬೆನ್ಸಲ್ಲೇ ಆ ರೀತಿ ಕೊಟ್ಟಿರ್ತಾರಲ್ಲ, ಆ ರೀತಿ ಬರುತ್ತೆ. ಸೊ ಇದೆಲ್ಲ ಒಂದಷ್ಟು ಲುಕ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಇದು ನೋಡ್ತಾ ಇರ್ಬೋದು, ಇಲ್ಲಿ auto parking brake, auto hold, ಇಲ್ಲಿ ಹೋಲ್ಡ್ ಡಿಸೆಂಟ್ ಕಂಟ್ರೋಲು ಬರುತ್ತೆ, ಆಟೋ ಹೋಲ್ಡ್ ಕೂಡ ಬರುತ್ತೆ. ವಿತ್ ನಿಮಗೆ ಇಲ್ಲಿ ಕೂಲಿಂಗ್ ಕಪ್ ಹೋಲ್ಡ್ರು ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕೂಲಿಂಗ್ ಆಪ್ಷನ್ಸ್ ಕೂಡ ಇಟ್ಕೋಬೋದು. ಹಾಗೆ ನಿಮ್ಗೆ ಇಲ್ಲಿ ಫೋನ್ ಹಿಡಿಯೋಕ್ಕೂ ಜಾಗ ಇದೆ. ವಿತ್ ನಿಮಗೆ ಇಲ್ಲೊಂದು ಟ್ರೇ ಕೊಟ್ಟಿದ್ದಾರೆ ಕೀಗಿ ಫಾಬ್ ಕೀ ಇಟ್ಕೊಳ್ಳೋಕ್ಕೆ. ವಿತ್ ನಿಮ್ಗೆ ಇಲ್ಲೊಂದಷ್ಟು ಸಫಿಷಿಯೆಂಟ್ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಡೋರ್ ಗ್ಲಾಕ್ ಬರೋದಾದ್ರೆ ನೋಡ್ತಾ ಇರ್ಬೋದು, ಸಫಿಷಿಯೆಂಟ್ ಎನಾಫ್ ಅಂತ ಹೇಳ್ಬೋದು. ಹಾಗೆ ಸೆಂಟ್ರಲ್ ಕನ್ಸೋಲ್ಸ್ ಬರೋದಾದ್ರೆ ನಿಮ್ಗೆ ನಾರ್ಮಲ್ ಬರುತ್ತೆ, ವಿತ್ ಆಟೋಮೆಟಿಕ್ ಹೆಡ್ಲಂಪ್ ಅಡ್ಜಸ್ಟಬಲ್ ಬರುತ್ತೆ. ವಿತ್ ನಿಮಗೆ ಇಲ್ಲಿ ಸನ್ಗ್ಲಾಸ್ ಹೋಲ್ಡರ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಸನ್ರೂಫ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಹ್ಯೂಜ್ ಆಗಿ ಪ್ಯಾನೋರಾಮಿಕ್ ಸನ್ರೂಫ್ ಕೊಟ್ಟಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಕೂಲ್ ಫೀಚರ್ಸ್ನ ಎನ್ಹ್ಯಾನ್ಸ್ ಮಾಡುತ್ತೆ ಇದರಲ್ಲಿ ಕಿಯಾ ಕಾರ್ಗಳಲ್ಲಿ. ಹಾಗೆ ಲೈಟ್ಸ್ದು ಅಷ್ಟೇ ನಿಮ್ಗೆ ಆಪ್ಷನ್ಸು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾವ ರೀತಿ ಬೇಕೋ L E D head lamps ಕೊಟ್ಟಿದ್ದಾರೆ. ವಿತ್ ನಿಮಗೆ ಸನ್ವೈಸರ್ ಬರೋದಾರೆ ರೈಟ್ ಸೈಡಲ್ಲಿ ನಿಮ್ಗೆ ಯಾವುದೇ ರೀತಿ ವ್ಯಾನಿಟಿ ಮಿರರ್ ಬರೋದಿಲ್ಲ. ಸೊ ಲೆಫ್ಟ್ ಸೈಡಲ್ಲಿ ಆದರೆ ನಿಮಗೆ ವ್ಯಾನಿಟಿ ಮಿರರ್ ಬರುತ್ತೆ. ಸೊ ಕ್ಲಾವಿಸಲ್ಲಿ ನಿಮಗೆ ರಿಯರ್ ಕಂಫರ್ಟ್ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಸೊ ರಿಯರ್ ಡೋರಲ್ಲಿ ನೀವು ನೋಡ್ತಾ ಇರ್ಬೋದು, ಏನು ಟ್ರೈ ಕಲರ್ ಲುಕ್ ಕೊಟ್ಟಿದ್ದಾರೆ, ಅದೇ ಇಲ್ಲಿ ಕ್ಯಾರಿ ಓವರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮ್ಗೆ ಇಲ್ಲಿ ಒಂದಷ್ಟು ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಬಾಟಲ್ ಹೋಲ್ಡರ್ ಸ್ಪೇಸ್ ಕೂಡ ಬರುತ್ತೆ, ವಿತ್ ಮಿರರ್ ಕಂಟ್ರೋಲ್ಸು, ಹಾಗೆ ಹ್ಯಾಂಡಲ್ ಕನ್ಸೋಲ್ಸು. ವಿತ್ ನಿಮ್ಗೆ ಇಲ್ಲಿ ಸನ್ ವೈಸರ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇದೊಂದು ಇದೊಂದಷ್ಟು ಸ್ವಲ್ಪ ಫೀಚರ್ಸ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಹಾಗೆ ನಿಮಗೆ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ನೀ ರೂಮು ಮತ್ತು ತೈ ಸಪೋರ್ಟು ಎಲ್ಲ ಎಷ್ಟು ಯಾವ ರೀತಿ ಇದಾಗಿದೆ ಅಂತ. ಸೊ ವಿತ್ ನಿಮ್ಗೆ ಇಲ್ಲಿ ಒಂದಷ್ಟು ಇಲ್ಲಿ ಬಾಸ್ ಮೋಡ್ ಆಪ್ಷನ್ಸ್ ಬರುತ್ತೆ ಮ್ಯಾನ್ಯಲಲ್ಲಿ. ಸೊ ನೋಡ್ತಾ ಇರ್ಬೋದು, ನಿಮಗೆ ಯಾವ ರೀತಿ ಬೇಕು ಆ ರೀತಿ ಫ್ರಂಟ್ ಸೀಟ್ನ ನಿಮಗೆ ಇದಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ನೋಡ್ ನಿಮ್ಮ ಹಾಗೆ ಸೀಟ್ ಕೂಡ ನಿಮಗೆ ಫ್ರಂಟು ಮತ್ತು ಬ್ಯಾಕ್ ರಿಯರ್ ಅಡ್ಜಸ್ಟ್ ಮಾಡ್ಕೋಬೋದು. ವಿತ್ ನಿಮಗೆ ಸೀಟು ರಿಕ್ಲೈನ್ ಕೂಡ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ಎಷ್ಟು ಬೇಕೋ ಅಷ್ಟು ರಿಕ್ಲೈನ್ ಮಾಡಿಕೊಂಡು, ನೀವೇನಾರ ಫೈವ್ ಪ್ಯಾಸೆಂಜರ್ಸ್ ಹೋಗ್ತೀವಿ ಅಂದಾಗ, ಸೊ ಲಾಸ್ಟ್ ತರ್ಡ್ ರೋನ ನೀವು ಫುಲ್ಲು ಕ್ಲೋಸ್ ಮಾಡಿಕೊಂಡು ಬೂಟ್ ಸ್ಪೇಸ್ ಜಾಸ್ತಿ ಇನ್ಕ್ರೀಸ್ ಮಾಡಿಕೊಂಡು, ಸೊ ಇದೊಂದೇ ನಿಮಗೆ ರಿಕ್ಲೈನ್ ಆಗುತ್ತೆ, ಆರಾಮಾಗಿ ಕಂಫರ್ಟಾಗಿ ಡ್ರೈವ್ ಮಾಡ್ಕೋಬೋದು ಅಂತ ಹೇಳ್ಬೋದು. ವಿತ್ ಥೈ ಸಪೋರ್ಟ್ ಎಲ್ಲ ಸಖತ್ತಾಗಿದೆ. ಹಾಗೆ ನಿಮಗೆ ರಿಯರಲ್ಲಿ ನೋಡೋದಾದ್ರೆ, ನಿಮಗೆ ರಿಯರ್ ಸೈಡ್ ನೋಡೋದಾದ್ರೆ ಎ ಸಿ ಕಂಟ್ರೋಲ್ಸ್ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ವಿತ್ ನಿಮಗೆ ಟೈಪ್ ಸಿ ಎರಡು ಪೋರ್ಟ್ ಬರುತ್ತೆ. ಹಾಗೆ ನಿಮಗೆ ಫೋನ್ಗೆ ಇಡೋಕ್ಕೆಲ್ಲ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಟ್ರೇ ಕೂಡ ಬರುತ್ತೆ. ಸೊ ನಿಮ್ಗೆ ಯಾವ ರೀತಿ ಬೇಕೋ ನಿಮಗೆ ಕಪೋರ್ಡ್ ಇಟ್ಕೊಳ್ಳೋಕ್ಕೆ, ಹಾಗೆ ನೀವು ಏನೇ ಟ್ಯಾಬ್ಗೆ ಬಿಟ್ಕೊಂಡು ಇಲ್ಲ ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಗಿಕ್ ಮಾಡೋಕ್ಕೆ ಬೇಕಾದ್ರೆ ಅದೆಲ್ಲ ತುಂಬ ಯೂಸ್ ಆಗುತ್ತೆ. ಹಾಗೆ ಪಾಕೆಟ್ ಹೋಲ್ಡರ್ ಕೂಡ ಬರುತ್ತೆ. ಸೊ ವಿತ್ ನಿಮಗೆ ಇಲ್ಲಿ ಸ್ಮಾರ್ಟ್ ಪ್ಯೂರ್ ಏರ್ ಕಿಯಾದವ್ರದ್ದು ನಿಮಗೆ ಸ್ಮಾರ್ಟ್ ಏರ್ದು ಇಲ್ಲೊಂದು ಕೊಟ್ಟಿದ್ದಾರೆ. ಸೊ ನಿಮಗೆ ಏರ್ ಪ್ಯೂರಿಫೈಯರ್ ಥರ ವರ್ಕ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು. ಹಾಗೆ ರಿಯರ್ ಸೀಟ್ ತರ್ಡ್ ರೋ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ತರ್ಡ್ ರೋಗೆ ಹೋಗೋಕ್ಕೆ ನೀವು ನೋಡ್ತಾ ಇರ್ಬೋದು, ಒನ್ ಟಚ್ಚಲ್ಲಿ ನಿಮಗೆ ಆರಾಮಾಗಿ ಸೀಟು ಬೆಂಡ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಹೋಗುತ್ತೆ ಅಂತ. ತರ್ಡ್ ರೋ ನಿಮಗೆ ಆರಾಮಾಗಿ ರೀಚ್ ಹೋಗ್ಬೋದು. ಸೊ ವಿತ್ ನಿಮ್ಗೆ ಇಲ್ಲಿ ಟೂ ಪ್ಯಾಸೆಂಜರ್ಸ್ ಮಾತ್ರ ನೀವು ಕುತ್ಕೋಬೋದು. ಸೊ ನೋಡ್ತಾ ಇರ್ಬೋದು, ನನಗೆ ಫೈವ್ ಪಾಯಿಂಟ್ ನೈನ್ ಇದ್ದೀನಿ. ಸೊ ಆರಾಮಾಗಿ ನಿಮಗೆ ಸೊ ಹೆಡ್ರೆಸ್ಟ್ ಎಲ್ಲ ಇಟ್ಕೊಂಡ್ರೆ ನಿಮ್ಗೆ ನೋಡ್ತಾ ಇರ್ಬೋದು, ಆರಾಮಾಗಿ ಕುತ್ಕೋಬೋದು ಅಂತ. ತೀರಾ ಕಂಫರ್ಟ್ ಇಲ್ಲ ನಂಗೇನಿಲ್ಲ. ಇಬ್ಬರು ಪ್ಯಾಸೆಂಜರ್ಸ್ ಅಂತೂ ನೀವು ಆರಾಮಾಗಿ ಕುತ್ಕೋಬೋದು. ಫೈವ್ ಟೆನ್ನು ಫೈವ್ ನೈನ್ ಇರೋರು, so five eleven twelve six ಇರೋರಿಗೆಲ್ಲ ತುಂಬ ಕಂಫರ್ಟ್ ಅನ್ಕಂಫರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ವಿತ್ ನಿಮಗೆ ಹೆಡ್ರೆಸ್ಟ್ ಕೂಡ ನೀವು ನೋಡಿ ಎತ್ತಿದ್ದೀನಿ ಯಾವ ರೀತಿ ಬರುತ್ತೆ ಅಂತ. ಹಾಗೆ ನಿಮಗೆ ರಿಯರ್ ಪ್ಯಾಸೆಂಜರ್ಸ್ಗೂ ಕಪ್ ಹೋಲ್ಡ್ರು ಕೂಡ ನೋಡ್ತಾ ಇರ್ಬೋದು, ಕಪ್ ಹೋಲ್ಡ್ರು ಬರುತ್ತೆ. ವಿತ್ ನಿಮಗೆ type type C charging port ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಮತ್ತು ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ವಯಸ್ಸಾದವ್ರಿಗೆ ಏನಾರು ಹತ್ತಕ್ಕೆ ನೋಡ್ತಾ ಇರ್ಬೋದು, ಇಲ್ಲೊಂದು ಗ್ರಾಬ್ ಹ್ಯಾಂಡ್ಲು ಥರ ಕೊಟ್ಟಿದ್ದಾರೆ, ವಿತ್ ಲೈಟ್ ಕೂಡ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ ಕಂಫರ್ಟು. ಸೊ ಈಗ ಯಾರ್ಯಾರು ನಿಮಗೆ ಇನೋವಾ ತುಂಬ ಕಾಸ್ಟ್ಲಿ ಆಗುತ್ತೆ ಅಂದವ್ರಿಗೆ ಒಂದು ಒಳ್ಳೆ ಚಾಯ್ಸು, ವಿತ್ ಪ್ರೀಮಿಯಮ್ನೆಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲೂ ನೋಡ್ತಾ ಇರ್ಬೋದು, ನಿಮಗೆ ರಿಯರ್ ಅವ್ರಿಗೆ lamp with A C controls ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಮತ್ತು ಹಾಗೆ ಇಲ್ಲೂ ಕೂಡ ಅಷ್ಟೇ. ಸೊ ಸೆಕೆಂಡ್ ರೋಗು ಮತ್ತು ತರ್ಡ್ ರೋಗೆ ಎ ಸಿ ಕಂಟ್ರೋಲ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಗ್ರಾಬ್ ಹ್ಯಾಂಡ್ಲು ಜೊತೆಗೆ ನಿಮ್ಗೆ ಲೈಟ್ ಕೂಡ ಆಪ್ಷನ್ಸ್ ಬರುತ್ತೆ. ಹಾಗೆ ನಿಮಗೆ ಕೋಟು ಕೂಡ ಇಲ್ಲೇ ಆಪ್ಷನ್ಸ್ ಬರುತ್ತೆ. ಸೊ ಒಂದು ಓವರಾಲ್ ನಿಮ್ಗೆ ಒಂದು ಟ್ವೆಂಟಿ ಲ್ಯಾಕ್ಸಲ್ಲಿ ಸೆವೆನ್ ಸೀಟ್ರು ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಓವರಾಲು ನಿಮಗೆ ಪ್ರೈಸ್ ಇನ್ನೂ ಲಾಂಚ್ ಆಗಿಲ್ಲ. ಇದು ಆಲ್ಮೋಸ್ಟ್ ಅಲ್ಲಿ ನಮಗೆ expected fifteen to twenty two ಲ್ಯಾಕ್ಸ್ವರೆಗೂ price ಬರುತ್ತೆ ಅಂತ ಹೇಳ್ಬೋದು. ಯಾರ್ಯಾರು ನಿಮಗೆ ಇನೋವಾ ಕಾಸ್ಟ್ಲಿ ಆಗುತ್ತೆ, ಅದಕ್ಕಿಂತ ಕಮ್ಮಿಗೆ ತೊಗೋಬೋದು, ವಿತ್ ಇನೋವಾಗಿಂತ ಒಂದು ಸ್ವಲ್ಪ ಕಂಫರ್ಟ್ನೆಸ್ ಕಮ್ಮಿ ಅಂತ ಹೇಳಿದ್ರು ಈ ಗಾಡಿಗೆ ಹೋಗ್ಬೋದು. ಬಟ್ ಇದರಲ್ಲಿ ಪ್ರೀಮಿಯಮ್ನೆಸ್ ತುಂಬ ಚ ಜಾಸ್ತಿ ಬರುತ್ತೆ ಕ್ರಿಸ್ಟಾಗೆ ಹೋಲ್ಸಿದ್ರೆ. ಸೊ ಸನ್ರೂಫ್ ಬರುತ್ತೆ, ವಿತ್ ನಿಮಗೆ ಲೆವೆಲ್ ಟು ಎಡಾಸ್ ಕೂಡ ಬರುತ್ತೆ. ಅವೆಲ್ಲ ನಿಮ್ಗೆ ಒಂದಷ್ಟು ಫೀಚರ್ಸ್ಗಳನ್ನ ಎನ್ಹಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟಾಗಿತ್ತು ಈ ಕಿಯಾ ಕ್ಯಾರೆನ್ಸ್ ಕ್ಲಾವಿಸ್ನ ರಿವ್ಯೂ. ಮತ್ತು ನಮ್ಮ ನಮ್ಮ ಭೇಟಿ ನೆಕ್ಸ್ಟ್ ಸಿಗೋಣ. Thank you for watching.